ನೀವೆಲ್ಲರೂ ದಯವಿಟ್ಟು ಗಮನಿಸಬೇಕು, ಯಾಕಂದರೆ Jatta ಸಿನಿಮಾ ಖ್ಯಾತಿಯ ಚೆಲುವೆ sukrutha wagle ಮತ್ತೆ ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡದಾಗಿ ಕಮ್ಬ್ಯಾಕ್ ಅಂತ ಹೇಳೋಕ್ಕಾಗಲ್ಲ, ಒಂದು 2 ವರ್ಷ ಗ್ಯಾಪ್ ತೊಗೊಂಡಿದ್ರು. ಮೂರು ಬಿಗ್ ಸಿನಿಮಾಗಳ ಮೂಲಕ ನಮ್ಮ ಮುಂದೆ ಬಂದು ನಿಂತಿದ್ದಾರೆ. ಮೊದಲನೇದಾಗಿ ನಾನು ಕಪಟಿ ಸಿನಿಮಾದ ಬಗ್ಗೆ ಮಾತಾಡಬೇಕು, ಸೊ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. Hi madam,
ನಮಸ್ತೆ, ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
Super, long time friendship.
Thank you so much. So 10 ವರ್ಷ ಆಯಿತು ಕನ್ನಡ ಚಿತ್ರರಂಗಕ್ಕೆ ತಾವು ಬಂದು, ಮೊದಲಿಗೆ ಆ ಖುಷಿನ ಹಂಚ್ಕೊಳ್ಳೋದಾದ್ರೆ?
ಒಂದು ಕಮ್ ಬ್ಯಾಕ್ ಅಂತ ಹೇಳ್ಬೋದು, ಸೆಕೆಂಡ್ ಇನ್ನಿಂಗ್ಸ್ ಅಂತ ಹೇಳ್ಬೋದು, 10 ಇಯರ್ಸ್ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಬಟ್ ಇಂಥ ಒಂದು ಒಳ್ಳೆ ಸಿನಿಮಾದಿಂದ ನಾನು ಮತ್ತೆ ಕಮ್ ಬ್ಯಾಕ್ ಮಾಡ್ತಿದ್ದೀನಿ. ಆ್ಯಂಡ್ ನೀವು ಹೇಳ್ದಂಗೆ ಮಾರ್ಟಿನಲ್ಲಿ, ಮ್ಯಾಕ್ಸಲ್ಲಿ ಒಂದು ಒಳ್ಳೆ ಲೈನಪ್ ಜೊತೆ ವಾಪಸ್ ಬರ್ತಿದ್ದೀನಿ ತೆರೆ ಮೇಲೆ. ಸೊ ತುಂಬ ಜನ ನಂಗೆ ಮೆಸೇಜ್ ಹಾಕೋರು, ಯಾಕೆ ಇಂಡಸ್ಟ್ರಿ ಬಿಟ್ರಿ, ಯಾಕೆ ಇಂಡಸ್ಟ್ರಿ ಬಿಟ್ರಿ ಅಂತ. ಎಲ್ಲರಿಗೂ ಈಗ ವಾಪಸ್ ಬರ್ತಿದ್ದೀನಿ, ದಯವಿಟ್ಟು ಆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ.
ನಿಮ್ಮನ್ನು ನೋಡಿದಾಗೆಲ್ಲ ಇದನ್ನು ಉತ್ಪ್ರೇಕ್ಷೆಗಾಗಲಿ ಅಥವಾ ನಿಮಗೆ ಇನ್ಸ್ಪೈರ್ ಮಾಡಬೇಕು ಅನ್ನೋದಾಗಲಿ ಅಲ್ವಾ ಅಲ್ಲ ಹೇಳ್ತಾ ಇರೋದು, ಬಟ್ ಕಪಟಿ ಚಿತ್ರದ ಲುಕ್ ನೋಡಿದಾಗ ನಿಜವಾಗ್ಲೂ ಯಾವುದೋ ಒಂದು ಹಾಲಿವುಡ್ ಮಾಡೆಲ್ಸ್ನ ನೋಡ್ದಂಗೆ, ಹಾಲಿವುಡ್ ಹೀರೋಯಿನ್ನ ನೋಡ್ದಂಗೆ ನನಗೆ ಫೀಲ್ ಆಯಿತು. ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಸೊ ಈ ಪರ್ಟಿಕ್ಯುಲರ್ ಪಾತ್ರದ ಬಗ್ಗೆ ಮಾತಾಡೋದಾದರೆ?
ಕಾನ್ಸೆಪ್ಟ್ ಬಂದುಬಿಟ್ಟು ತುಂಬ ಫ್ರೆಶ್ ಆಗಿದೆ. ಎಲ್ಲರಿಗೂ ಈಗ ಆಲ್ರೆಡಿ ಗೊತ್ತಾಗಿರ್ಬೋದು, ಡಾರ್ಕ್ ನೆಟ್ ಬಗ್ಗೆ ಮಾತಾಡ್ತಿದೆ ಈ ಸಿನಿಮಾ. ಡಾರ್ಕ್ ನೆಟ್ಟಲ್ಲಿ ಅದೊಂದು ದೊಡ್ಡ ಪ್ರಪಂಚ, ಅದರಲ್ಲಿ ಒಂದು ಚಿಕ್ಕ ತುಣುಕು ತಗೊಂಡು ರವಿ ಹಾಗೂ ಚೇತನ್ ಅವರು ಇದನ್ನು ನಿರ್ದೇಶನ ಬರ್ಕೊಂಡು ನಿರ್ದೇಶಿಸ್ತಾರೆ. ಆ್ಯಂಡ್ ದಯಾಲ್ ಸರ್ ತುಂಬ ಅಚ್ಚುಕಟ್ಟಾಗಿ ನಮಗೆಲ್ಲ ಸಪೋರ್ಟ್ ಮಾಡಿ, as a producer, as a well wisher, as a confidant ಎಲ್ಲ ರೀತಿಯಲ್ಲೂ ನಮ್ಮನ್ನು ಸಪೋರ್ಟ್ ಮಾಡ್ತಿರೋ Dayal Padmanabhan sir, D Pictures. So character ಬಗ್ಗೆ ಮಾತಾಡೋದಂದರೆ, ಒಂದು ಡಾರ್ಕ್ ವೆಬ್ಬಿಗೆ ವಿಕ್ಟಿಮ್ ಆಗಿರೋ ಒಂದು ಹುಡುಗಿ ಹೇಗೆ ಅದನ್ನು ಕೋಪಪ್ ಮಾಡ್ತಾಳೆ ಅನ್ನೋ ಬಗ್ಗೆ ಈ ಸಿನಿಮಾ. ಬಟ್ ಅದು ಅಷ್ಟಕ್ಕೆ ಸೀಮಿತ ಅಲ್ಲ, ಡಾರ್ಕ್ ವೆಬ್ ಏನು, ಅಲ್ಲಿ ಏನಿದೆ, ಏನೇನು ಇರುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಹೇಳ್ತಾರೆ. Because dark web ಅಂತ ಹೇಳಿದ ತಕ್ಷಣ ಹೋಗಿ ಸರ್ಚ್ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ನಿಮ್ಮ IP address ಅಥವಾ ನಿಮ್ಮ ವೈಫೈ ಕನೆಕ್ಷನ್ ಸಿಕ್ಬಿಟ್ರೆ ಸಾಕು, ನಿಮ್ಮ ಹ್ಯಾಕ್ ಆಗುತ್ತೆ ನಿಮ್ಮ systems. So please be careful. But dark web ಬಗ್ಗೆ ಎಲ್ಲರಿಗೂ ಗೊತ್ತಿರಬೇಕು. ಇಂಟರ್ನೆಟ್ ಯೂಸ್ ಮಾಡೋ ಪ್ರತಿಯೊಬ್ಬರಿಗೂ ಡಾರ್ಕ್ ವೆಬ್ ಬಗ್ಗೆ ಗೊತ್ತಿರಲೇಬೇಕು. ಯಾಕಂದರೆ ಈಗೆಲ್ಲ ಫ್ರಾಡ್ಸ್ ಏನಿದೆ ಇಂಟರ್ನೆಟ್ಟಿಂದ ಆಗ್ತಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.